ಈ ಥರ ಒಂದನ್ನು ಸ್ಟಿಚ್ ಮಾಡಿಕೊಂಡ್ರೆ ನಿಮ್ಗೆ ತುಂಬ ಡ್ರೆಸ್ಗಾಗುತ್ತೆ, ಯೂಸ್ ಆಗುತ್ತೆ ನಿಮಗೆ. ಪದೇ ಪದೇ can can ಕೊಟ್ಟು ಸ್ಟಿಚ್ ಮಾಡಿಸ್ಕೊಳ್ಳೋವಂಥ ಅವಶ್ಯಕತೆ ಇರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ ಒಂದು ಕ್ರಾಪ್ ಟಾಪ್ ಥರ ಸ್ಟಿಚ್ ಮಾಡಿದೆ, ಅದನ್ನು ತೋರಿಸ್ತೀನಿ. ಮತ್ತು ಒಂದು ಸ್ಲೀವ್ಸು ಡಿಫ್ರೆಂಟಾಗಿ ಸ್ಟಿಚ್ ಮಾಡಿದ್ದೆ, ಸ್ಲೀವ್ಸ್ ಡಿಸೈನ್ನ, ಅದನ್ನು ಕೂಡ ತೋರಿಸ್ತೀನಿ. ಕೆಲವು ಕಸ್ಟಮರ್ ಈ ರೀತಿ ಎಲ್ಲ ಇಷ್ಟಪಡ್ತಾರೆ, ನೀವು ಕೂಡ ಇದನ್ನೆಲ್ಲ ಪ್ರಯತ್ನ ಪಡಿ ಅನ್ನೋದಕ್ಕೋಸ್ಕರ ಈ ವಿಡಿಯೋನ ತೊ ಮಾಡ್ತಿದ್ದೀನಿ. ನೋಡಿ, ಮೊದಲಿಗೆ ಇವತ್ತು ತುಂಬಾ ಲೇಟ್ ಆಯಿತು ನನ್ನ ಕೆಲಸನ, ಮನೆ ಕೆಲಸನ ಮಾಡಿ ನಾನು ಇವಾಗ ಕಟ್ಟಿಂಗ್ ಮಾಡ್ತಿದ್ದೀನಿ. ಹನ್ನೆರಡು ಗಂಟೆ ಆಗಿದೆ ನನ್ನ ಮನೆ ಕೆಲಸ ಮಾಡೋಷ್ಟಿಗೆ. ಏಕೆಂದರೆ ಇವತ್ತು ಒಬ್ರದ್ದು ಕಸ್ಟಮರ್ ಅರ್ಜೆಂಟ್ ಬಟ್ಟೆ ಕೊಡಬೇಕಿತ್ತು, ಅದನ್ನು ಎಮ್ಮಿಂಗೆಲ್ಲ ಮಾಡಿ ಅವ್ರಿಗೆ ಕೊಟ್ಟು ಆಮೇಲೆ ನಾನು ವೀಡಿಯೋ ಮಾಡ್ಕೊಂಡು ಕೊಟ್ಟು ಆಮೇಲೆ ನಾನು ಮನೆ ಕೆಲಸನ ಮಾಡಿದೆ. ಅದಕ್ಕೆ ಸ್ವಲ್ಪ ಲೇಟಾಗಿಬಿಡ್ತು. ಇವಾಗ ದೀಪನೆಲ್ಲ ಹಚ್ಚಿ ನನ್ನ ಕೆಲಸನ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತೀನಿ, ಪ್ಲೀಸ್ ದಯವಿಟ್ಟು ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ವೀಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಮೊದಲಿಗೆ ಒಂದು ಸ್ಲೀವ್ಸ್ನ ರೆಡಿ ಮಾಡ್ಕೊಂಡಿದ್ದೀನಿ, ಇನ್ನೊಂದು ಸ್ಲೀವ್ಸ್ನ ಈ ರೀತಿ ಮಾಡ್ತಿದ್ದೀನಿ ನೋಡಿ. ಕ್ಯಾನ್ವಾಸ್ನ ಕಟ್ ಮಾಡ್ಕೊಂಡಿದ್ದೀನಿ, ವಿ ಶೇಪ್ ಥರ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಶೇಪ್ ಕೊಟ್ಟು ವಿ ಶೇಪ್ ಥರ ಕಟ್ ಮಾಡಿಕೊಂಡು ಕ್ಯಾನ್ವಾಸ್ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಸ್ಲೀವ್ಸಿಗೆ ಅಟ್ಯಾಚ್ ಮಾಡ್ತಿದ್ದೀನಿ. ನೋಡಿ ಯಾವ ರೀತಿ ಇಟ್ಕೋತಿದ್ದೀನಿ ಅಂತ ನಿಮಗೆ ಕಾಣಿಸ್ತಿರ್ಬೋದು. ಈ ರೀತಿಯಾಗಿ ಸ್ವಲ್ಪ ಡಿಫ್ರೆಂಟಾಗಿ ಸ್ಟಿಚ್ ಮಾಡಿಕೊಂಡಾಗ ಕಸ್ಟಮರ್ ಕೂಡ ತುಂಬ ಇಷ್ಟಪಡ್ತಾರೆ, ಮತ್ತು ನಮಗೂ ಕೂಡ ಚು ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೋಸ್ಕರ ಅನ್ನೋದಕ್ಕೋಸ್ಕರ. ಇವಾಗ ಪ್ಲೇನಾಗಿ ಹಾಗೇನೆ ಸ್ಟಿಚ್ ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ಸ್ವಲ್ಪ ಏನಾದರೂ ಡಿಫ್ರೆಂಟಾಗಿ ಸ್ಟಿಚ್ ಮಾಡ್ಕೋಬೋದು ಕಲ್ತಿರೋರು ಅನ್ನೋದಕ್ಕೋಸ್ಕರ ಈ ವಿಡಿಯೋನ ತೋರಿಸ್ತಿದ್ದೀನಿ. ಯಾರೆಲ್ಲ ಹೆಣ್ಮಕ್ಳು ಯಾವ ರೀತಿ ಸ್ಟಿಚ್ ಮಾಡ್ಕೋಬೇಕು ಅನ್ನೋದನ್ನು ಕೂಡ ಸರ್ಚ್ ಮಾಡ್ತಿರ್ತಾರೆ. ಯಾಕೆಂದರೆ ಒಂದೇ ಬ್ಲೌಸು ಮತ್ತು ಸ್ಕರ್ಟ್ ಕೆಳಗಡೆ ಸ್ಕರ್ಟು ಬ್ಲೌಸ್ ಎರಡೂ ಒಂದೇ ಕಲರ್ ಆಗಿರೋದ್ರಿಂದ ಏನು ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದು, ಸ್ಟಿಚ್ ಮಾಡಿಸ್ಕೋಬೇಕು ಅನ್ನೋದು ಗೊತ್ತಾಗಲ್ಲ. ಆ ರೀತಿ ಇದ್ದಾಗ ಈ ರೀತಿ ಸ್ವಲ್ಪ ಏನಾದರೂ ಡಿಫ್ರೆಂಟಾಗಿ ಸ್ಟಿಚ್ ಮಾಡಿಸ್ಕೊಂಡ್ರೆ ನಮಗೂ ಕೂಡ ಇಷ್ಟ ಆಗುತ್ತೆ, ಕಸ್ಟಮರ್ಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ ನಾನು. ಅದಕ್ಕೋಸ್ಕರ ತೋರಿಸ್ತಿದ್ದೀನಿ. ಈ ಆಲ್ರೆಡಿ ಈ ಕಸ್ಟಮರ್ಗೆ ಒಂದು ಬ್ಲೌಸ್ನ ಈ ರೀತಿ ಸ್ಟಿಚ್ ಮಾಡಿಕೊಟ್ಟಿದ್ದೆ, ಅದೇ ರೀತಿ ಈಗ ಇದಕ್ಕೂ ಇರಲಿ ಅಂತ ಹೇಳಿದರು, ಅದಕ್ಕೋಸ್ಕರ ಈ ರೀತಿ ಮಾಡ್ತಿದ್ದೀನಿ ನೋಡಿ. ಒಂದು ಸ್ಟಿಚ್ನ ಹಾಕ್ಕೊಂಡು ಇವಾಗ ಈ ರೀತಿ ಫೋಲ್ಡ್ ಮಾಡ್ತಿದ್ದೀನಿ. ಫೋಲ್ಡ್ ಮಾಡಿ ಅದನ್ನು ಎಮ್ಮಿಂಗ್ ಮಾಡಿಬಿಡ್ತೀನಿ, ಐರನ್ ಮಾಡ್ಕೋತೀನಿ. ಕ್ಯಾನ್ವಾಸ್ ಕೊಟ್ಟಿರೋದ್ರಿಂದ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿಯಾಗಿ ನೀಟಾಗೆಲ್ಲ ತಳ್ಕೊಂಡು ಐರನ್ ಮಾಡಿಬಿಡ್ತೀನಿ. ಐರನ್ ಮಾಡಾದಮೇಲೆ ಎಮ್ಮಿಂಗ್ ಮಾಡ್ಕೋತೀನಿ. ಎರಡೂ ಸ್ಲೀವ್ಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂತು. ಆದಷ್ಟು ಈ ಥರ ಡಿಸೈನ್ಸ್ ಎಲ್ಲ ಕ್ಯಾನ್ವಾಸ್ ಕೊಟ್ಟು ಸ್ಟಿಚ್ ಮಾಡಿದಾಗ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಈ ರೀತಿ ಮಾಡ್ಕೊಂಡಿದ್ದೀನಿ. ಬ್ಯಾಕು ಬೋಟ್ ನೆಕ್ ಇಟ್ಟಿದ್ದೀನಿ ರೌಂಡ್ ಶೇಪಲ್ಲಿ, ಮತ್ತು ಫ್ರಂಟು ಪ್ರಿನ್ಸ್ ಕಟ್ ಮಾಡಿ ನಾರ್ಮಲ್ಲು ಸ್ಟಿಚ್ ಮಾಡಿದ್ದೀನಿ, ಪ್ರಿನ್ಸ್ ಕಟ್ ಮಾಡಿದ್ದೀನಿ. ಮತ್ತು ಸ್ವಲ್ಪ ಡೀಪ್ನ ಕೊಟ್ಟಿದ್ದೀನಿ ಫ್ರಂಟು. ತುಂಬಾ ಚೆನ್ನಾಗಿ ಬಂದಿದೆ ಇದು ಕೂಡ. ತೋರಿಸ್ತೀನಿ ಮುಂದೆ ಯಾವ ರೀತಿ ಬಂದಿದೆ ಅಂತ. ಕಸ್ಟಮರ್ ತೊಗೊಂಡೋಗಿದ್ದಾರೆ, ತುಂಬ ಇಷ್ಟಪಟ್ಟರು ಕೂಡ ಚೆನ್ನಾಗಿ ಬಂದಿದೆ ಅಂತ ಹೇಳಿದರು. ನನಗೂ ಕೂಡ ತುಂಬ ಖುಷಿಯಾಯಿತು. ತುಂಬ ಸಣ್ಣ ಇರೋದ್ರಿಂದ ಇವರು ಯಾವ ರೀತಿ ಬರುತ್ತೋ ಅನ್ನೋದು ನನಗೂ ಸ್ವಲ್ಪ ಭಯ ಆಯಿತು, ಯಾವ ರೀತಿ ಆಗುತ್ತೋ ಏನೋ, ಸಣ್ಣ ಇದ್ದಾರೆ ಅಂತ ಅಂದ್ಕೊಂಡೆ. ಇಲ್ಲ ಚೆನ್ನಾಗಿದೆ ಅಕ್ಕ ಅಂತ ಹೇಳಿದರು, ಖುಷಿಯಾಯಿತು.
ಈ ಥರದನ್ನೆಲ್ಲ ನೀವು ಕೂಡ ಹೊಸ್ದಾಗಿ ಕಲಿತಿರುವಂಥ ಹೆಣ್ಮಕ್ಳು ಈ ಥರದನ್ನೆಲ್ಲ ಸ್ಟಿಚ್ ಮಾಡ್ಕೊಳ್ತಿರ್ತೀರ ನಿಮಗೆ ನೀವೇ, ಆವಾಗ ಈ ರೀತಿ ಸ್ವಲ್ಪ ಡಿಫ್ರೆಂಟಾಗಿ ಸ್ಟಿಚ್ ಮಾಡ್ಕೋಬೋದು ಅನ್ನೋದಕ್ಕೋಸ್ಕರ ಹೇಳ್ದೆ ಅಷ್ಟೇ. ನೋಡಿ, ಇವಾಗ ಒಂದು ವೈಟ್ ಬಟ್ಟೆನ ತಂದುಕೊಟ್ಟಿದ್ರು ಅವರು, ಮತ್ತು can can ತಂದುಕೊಟ್ಟಿದ್ರು ಈ ರೀತಿಯಾಗಿ ಸ್ಟಿಚ್ ಮಾಡಿಕೊಡಿ ಅಂತ. Can can ಕೂಡ ಅವರೇ ತಂದುಕೊಟ್ಟಿದ್ರು. ಇದನ್ನು ಎಲ್ಲದಕ್ಕೂ ಯೂಸ್ ಮಾಡ್ಬೋದು, ಎಲ್ಲ ಡ್ರೆಸ್ಸಿಗೂ ಕೂಡ ಯೂಸ್ ಮಾಡ್ಬೋದು ಅಕ್ಕ, ಅದಕ್ಕೋಸ್ಕರ ಸಪ್ರೇಟಾಗಿ ಸ್ಟಿಚ್ ಮಾಡಿಕೊಡಿ, ಬ ನೀವು ಸ್ಟಿಚ್ ಮಾಡಿರೋ ಡ್ರೆಸ್ಸಿಗೆ ಅಟ್ಯಾಚ್ ಮಾಡಬೇಡಿ ಅಂತೇಳಿದರು. ಅದಕ್ಕೋಸ್ಕರ ಈ ರೀತಿಯಾಗಿ ಸಪ್ರೇಟಾಗಿ ಸ್ಟಿಚ್ ಮಾಡಿದ್ದೀನಿ. ಈ ರೀತಿ ಸಪ್ರೇಟಾಗಿ ಸ್ಟಿಚ್ ಮಾಡಿಸ್ಕೊಳ್ಳೋದ್ರಿಂದ ತುಂಬಾ ಉಪಯೋಗ ಇದೆ. ಏಕೆಂದರೆ ಬೇಕು ಅಂದರೆ ನೀವು ಅದನ್ನು ಹಾಕ್ಕೊಂಡು ಮೇಲ್ಗಡೆ ಡ್ರೆಸ್ನ ಹಾಕೋಬೋದು, ಬೇಡ ಅನ್ನೋಗಿದ್ರೆ ನಾರ್ಮಲಾಗಿ ಡ್ರೆಸ್ನು ಕೂಡ ವೇರ್ ಮಾಡ್ಬೋದು. ಕೆಲವೊಂದು ಮದುವೆ ಫಂಕ್ಷನ್ಗಳಿಗೆ ಈ ರೀತಿಯಾಗಿ ದಪ್ಪವಾಗಿ ಕೂತ್ಕೊ ಕೂತ್ಕೊಳ್ಳಿ ಅನ್ನೋದಕ್ಕೋಸ್ಕರ ಹಾಕೋತೀವಿ. ಕೆಲವೊಂದು ಸಲ ನಾರ್ಮಲಾಗಿ ಫಂಕ್ಷನ್ಗಳಿಗೆ ಹೋಗುವಂಥದ್ದು, ಏನೋ ಒಂದು ಸಣ್ಣ ಪುಟ್ಟ ಫಂಕ್ಷನ್ಗೆ ಹೋಗುವಂಥದ್ದಿದ್ದಾಗ ಆ ರೀತಿ ಎಲ್ಲ ಬೇಡ, ತುಂಬ ಗ್ರ್ಯಾಂಡ್ ಅನಿಸುತ್ತೆ, ಹೆವಿ ಅಂತ ಅನಿಸುತ್ತೆ ಅಂದಾಗ ಬೇಕಾದ್ರೆ ನೀವು ಹಾಗೇನೂ ಕೂಡ ವೇರ್ ಮಾಡ್ಕೊಂಡು ಹೋಗ್ಬೋದು. ಅದೊಂದನ್ನು ಸ್ಟಿಚ್ ಮಾಡಿಸ್ಕೊಂಡ್ರೆ ಯಾವ ಡ್ರೆಸ್ಸಿಗೆ ಬೇಕಾದ್ರೂ ಹಾಕೋಬೋದು, ಬೇಡ ಅಂದರೆ ಹೀಗೆ ನಾರ್ಮಲಾಗಿ ಕೂಡ ವೇರ್ ಮಾಡ್ಬೋದು. ನೋಡಿ, ಈ ರೀತಿ ಬಂದಿದೆ ಸ್ಲೀವ್ಸ್ ಡಿಸೈನು, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬಾ ಚೆನ್ನಾಗಿ ಬಂತು. ಬ್ಲೌಸ್ ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಬಂತು ಅಂತ ಹೇಳ್ಬೋದು. ಕಪ್ಸ್ ಕೊಟ್ಟು ಕಪ್ಸು ಕೂಡ ಕೊಟ್ಟಿದ್ದೀನಿ. ಅವರು ಸ್ಯಾಟಿನ್ ಲೈನಿಂಗ್ ತಂದುಕೊಟ್ಟಿದ್ರು, ಶೈನಿಂಗ್ದು ಲೈನಿಂಗ್ನ ತಂದುಕೊಟ್ಟಿದ್ರು. ಜೊತೆಗೆ ನಾನು ಸ್ವಲ್ಪ ಕಾಟನ್ ಲೈನಿಂಗ್ನು ಕೂಡ ಹಾಕಿದ್ದೀನಿ ಬ್ಲೌಸಿಗೆ. ಸ್ಲೀವ್ಸಿಗೆ ಹಾಕಿಲ್ಲ, ಫ್ರಂಟು ಬ್ಯಾಕಿಗೆ ಹಾಕಿದ್ದೀನಿ. ಏಕೆಂದರೆ ಫಿಟ್ಟಿಂಗ್ ಚೆನ್ನಾಗಿ ಬರುತ್ತೆ, ಮತ್ತು ನಾವು ಕಪ್ಸ್ ಕೊಡೋದ್ರಿಂದ ತುಂಬ ತೆಳುವಾಗಿರೋದ್ರಿಂದ ಕಾಣಿಸುತ್ತೆ ಅಂತೇಳಿ ನಾನು ಲೈನಿಂಗ್ ಕೂಡ ಹಾಕ್ಕೊಂಡಿದ್ದೀನಿ. ಫ್ರಂಟು ಬ್ಯಾಕಿಗೆ ಲೈನಿಂಗ್ ಹಾಕ್ಕೊಂಡಿದ್ದೀನಿ. ನೋಡಿ, ಬ್ಯಾಕ್ ಹುಕ್ಸ್ ಇಟ್ಟಿದ್ದೀನಿ. ಕ್ಯಾನ್ವಾಸ್ ಕೊಟ್ಟು ನೆಕ್ನು ಕೂಡ, ಬ್ಯಾಕ್ ನೆಕ್ನು ಕೂಡ ಕ್ಯಾನ್ವಾಸ್ನ ಕೊಟ್ಟೇ ಸ್ಟಿಚ್ ಮಾಡಿದ್ದೀನಿ. ಫಿನಿಶಿಂಗ್ ಅಂತೂ ತುಂಬಾ ಚೆನ್ನಾಗಿ ಬಂತು. ಈ ರೀತಿ ಎಲ್ಲ ನಾವು ಕಪ್ಸು ಮತ್ತು ಕ್ಯಾನ್ವಾಸ್ ಎಲ್ಲ ಕೊಟ್ಟು ಫಿನಿಶಿಂಗ್ ಚೆನ್ನಾಗಿ ಬರೋ ರೀತಿ ಸ್ಟಿಚ್ ಮಾಡಿಕೊಟ್ರೆ ತುಂಬ ಕಷ್ಟಪ ಕಸ್ಟಮರ್ ಇಷ್ಟಪಡ್ತಾರೆ. ನಾವು ಕೆಲವೊಂದು ಸಲ ಹಾಗೇ ಸ್ಟಿಚ್ ಮಾಡಿಬಿಡ್ತೀವಿ. ಆ ರೀತಿ ಮಾಡೋದಕ್ಕಿಂತ ಈ ಥರದಕ್ಕೆಲ್ಲ ಈ ರೀತಿಯಾಗಿಯೇ ಸ್ಟಿಚ್ ಮಾಡಿದ್ರೆ ಬೆಟರು, ಮತ್ತು ಚೆನ್ನಾಗೂ ಬರುತ್ತೆ, ಚೆನ್ನಾಗೂ ಕಾಣಿಸುತ್ತೆ, ಕಸ್ಟಮರ್ಗಳು ಕೂಡ ತುಂಬ ಇಷ್ಟಪಡ್ತಾರೆ. ಈ ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಬಂದರೆ ಒಂದು ನೂರು ರೂಪಾಯಿ ಅಮೌಂಟು ಕೂಡ ಎಕ್ಸ್ಟ್ರಾ ಕೊಡ್ತಾರೆ ಅವರು ಕೇಳಿದಾಗ. ಫಿನಿಶಿಂಗ್ ಕೆಲವು ಕಸ್ಟಮರ್ಗೆ ಫಿನಿಶಿಂಗೇ ತುಂಬ ಮುಖ್ಯ ಆಗಿರುತ್ತೆ, ನೋಡ್ತಾರೆ ಅವ್ರು ಯಾವ ರೀತಿ ಇದೆ ಅಂತ, ಅದನ್ನು ಕೂಡ ನೋಡ್ಕೊಂಡು ನಾವು ಸ್ಟಿಚ್ ಮಾಡಬೇಕಾಗತ್ತೆ. ಇವಾಗ ನೋಡಿ, ಸ್ಕರ್ಟ್ ಈ ರೀತಿ ಬಂದಿದೆ. ಬಟ್ಟೆನ ಸ್ವಲ್ಪ ಚೆನ್ನಾಗಿಯೇ ತಂದುಕೊಟ್ಟಿದ್ರು ಅವರು. ಕೆಲವು ಕಸ್ಟಮರು ಕಡಿಮೆ ಬಟ್ಟೆನ ತಂದುಬಿಡ್ತಾರೆ, ಈ ಕಸ್ಟಮರು ಬಟ್ಟೆನೂ ಕೂಡ ಚ ಸ್ವಲ್ಪ ಚ ಜಾಸ್ತಿನೇ ತಂದಿದ್ದರು, ಚೆನ್ನಾಗಿ ಬಂತು ಕೂಡ. ನೋಡಿ, ಜಾಸ್ತಿ ಪ್ಯಾಚೆಲ್ಲ ಏನು ಬರಲಿಲ್ಲ, ತುಂಬ ಚೆನ್ನಾಗಿ ಬಂತು. ನೋಡಿ, ಈ ರೀತಿ ಬಂದಿದೆ. ಮತ್ತು ದಾರ ಬೇಡ, ಉಕ್ಸ್ ಹಾಕಿ ಅಂತೇಳಿದರು, ಅದಕ್ಕೋಸ್ಕರ ಉಕ್ಸ್ನೇ ಹಾಕಿದ್ದೀನಿ. ನೋಡಿ, ಎಷ್ಟು ದೊಡ್ಡದಾಗಿ ತುಂಬಾ ಚೆನ್ನಾಗಿ ಬಂತು. ಅದರಲ್ಲೂ ಕೂಡ ಆ ರೀತಿ can can ಹಾಕ್ಕೊಂಡು ಆಮೇಲೆ ಮೇಲ್ಗಡೆ ಈ ಡ್ರೆಸ್ನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬಂತು. ಅದನ್ನು ಕೂಡ ವೇರ್ ಮಾಡಿ ತೋರಿಸಿದ್ದೀನಿ, ನಿಮ್ಗೆ ತೋರಿಸೋದಕ್ಕೋಸ್ಕರನೇ ವೇರ್ ಮಾಡಿದ್ದೀನಿ. ನೋಡಿ, ನಾನೇ ಹಾಕ್ಕೊಂಡು ಹಾಗೆ ವಿಡಿಯೋ ಮಾಡಿಕೊಂಡೆ ಯಾವ ರೀತಿ ಇದೆ ಅಂತ. ಯಾಕೆಂದರೆ ಈ ರೀತಿ ಇದೆ ಅನ್ನೋದನ್ನು ನಿಮಗೂ ಕೂಡ ನೋಡಿದಾಗ ನೀವು ಕೂಡ ಸ್ಟಿಚ್ ಮಾಡ್ಕೋಬೋದು ಅನ್ನೋದಕ್ಕೋಸ್ಕರ ಈ ರೀತಿ ಹತ್ರದಿಂದನೇ ವಿಡಿಯೋ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸ್ವಲ್ಪ ಗೊತ್ತಿದ್ರೂ ಕೂಡ ಟೈಲರಿಂಗು ಈ ರೀತಿ ಎಲ್ಲ ನಿಮಗೆ ನೀವೇ ಸ್ಟಿಚ್ ಮಾಡ್ಕೋಬೋದು. ಇವಾಗ ಯೂಟ್ಯೂಬ್ನ ನೋಡ್ಕೊಂಡು ಎಲ್ಲ ಥರನೂ ಸ್ಟಿಚ್ ಮಾಡ್ಕೋಬೋದು, ಅದಕ್ಕೋಸ್ಕರ ಹತ್ರದಿಂದ ತೋರಿಸ್ತೀನಿ. ನಿಮ್ಗೆ ಯಾರಿಗಾರ ಬೇಕು ಅನ್ನೋಗಿದೆ ಈ ರೀತಿ ಸ್ಟಿಚ್ ಮಾಡಿಕೊಂಡ್ರೆ ಎಲ್ಲ ಡ್ರೆಸ್ಸಿಗೂ ಆಗುತ್ತೆ. ನೋಡಿ, ಡ್ರೆಸ್ನು ಕೂಡ ಮೇಲ್ಗಡೆ ಹಾಕ್ಕೊಂಡಿದ್ದೀನಿ ಯಾವ ರೀತಿ ಬಂದಿದೆ ಅಂತ. ಈ ವಿಡಿಯೋ ನಿಮಗೂ ಇಷ್ಟ ಆಗುತ್ತೆ ಅನ್ಕೋತೀನಿ. ಪ್ಲೀಸ್ ದಯವಿಟ್ಟು ಹೀಗೆ ವಿಡಿಯೋನ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ, ವೀಡಿಯೋಸ್ಗೆ ಲೈಕ್ ಮಾಡಿ, ಆದಷ್ಟು ನನ್ನ ವೀಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ನೋಡಿ ಯಾವ ರೀತಿ ಬಂದಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಕೊಟ್ಟು ವೀಡಿಯೋನ ನೋಡಿ.